ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಟ್ಟು ಗ್ರಾಮದಲ್ಲಿ ಭೂ ವಿವಾದಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳಿಗೆ ಹೇಳಿಕೆಯನ್ನ ನೀಡಿದ್ದ ಸುಬ್ಬರಾಯಪ್ಪ ಅವರ ಹೇಳಿಕೆಯನ್ನ ಮೂಲ ವಾರಸುದಾರರು ನಿರಾಕರಿಸಿದ್ದಾರೆ. ಜಮೀನನ್ನ ಯಾರಿಗೂ ಮಾರಾಟ ಮಾಡಿಲ್ಲ, ನಕಲಿ ದಾಖಲೆಯನ್ನ ಸೃಷ್ಟಿಸಿ ಕೆಲವರು ಮಾರಾಟ ಮಾಡಿದ್ದಾರೆ ಎಂದು ವೆಂಕಟಮ್ಮ ಅವರ ಮಗಳು ಮಂಜುಳಮ್ಮ ಆರೋಪಿಸಿದ್ದಾರೆ. ರಾಯಲ್ಪಟ್ಟು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಅರವತ್ತ ಐದರ ಜಮೀನನ್ನು ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ವೆಂಕಟಮ್ಮ ಅವರಿಂದ ಖರೀದಿಸಿರೋದಾಗಿ ಸುಬ್ಬರಾಯಪ್ಪ ಅವರು ಮಾಧ್ಯಮಗಳಿಗೆ ಹೇಳಿಕೆಯನ್ನ ನೀಡಿದ್ರು. ಇದೇ ಜಮೀನು ತಮ್ಮದೆಂದು ಗ್ರಾಮದ ಕೆಲವರು ಬೆದರಿಕೆಯನ್ನ ಹಾಕುತ್ತಿದ್ದಾರೆ ಮತ್ತು ಜಾತಿ ನಿಂದನೆ ಮಾಡ್ತಾ ಇದ್ದಾರೆ ಎಂದು ಅವರು ಆರೋಪಿಸಿದ್ರು. ಈ ಆರೋಪಗಳಿಗೆ ಪ್ರತಿಕ್ರಿಯಿಸಿದ ಮೂಲ ವಾರಸುದಾರರಾದ ಮಂಜುಳಮ್ಮ, ನಮ್ಮ ತಾಯಿ ಈ ಜಮೀನನ್ನ ಯಾರಿಗೂ ಮಾರಾಟ ಮಾಡಿಲ್ಲ, ಆದರೆ ಕೆಲವರು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಬೇರೆಯವರಿಗೆ ಮಾರಾಟ ಮಾಡುತ್ತಿದ್ದಾರೆ. ಈ ಕುರಿತು ನ್ಯಾಯಾಲಯದಲ್ಲಿ ಪ್ರಕರಣ ವಿಚಾರಣೆ ಹಂತದಲ್ಲಿದೆ ಎಂದು ತಿಳಿಸಿದರು. ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥ ಆಗುವವರೆಗೂ ಯಾರೂ ಜಮೀನಿಗೆ ಪ್ರವೇಶಿಸಬಾರದು ಎಂದು ಮನವಿಯನ್ನ ಮಾಡಿದ್ರು. ಇದೇ ವಿಚಾರವಾಗಿ ಮಾತನಾಡಿದ ಮಂಜುಳಮ್ಮ ಅವರ ವಕೀಲ ವಾಸುದೇವರೆಡ್ಡಿ, ದಾಖಲೆಗಳ ಪ್ರಕಾರ ವೆಂಕಟಮ್ಮ ಜಮೀನು ಮಾರಾಟ ಮಾಡಿಲ್ಲ. ಅವರ ಸಾವಿನ ಹನ್ನೆರಡು ದಿನಗಳ ಮೊದಲು ಜಮೀನು ಮಾರಾಟ ಮಾಡಿದ್ದಾರೆ ಎಂದು ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಆ ಸಮಯದಲ್ಲಿ ವೆಂಕಟಮ್ಮ ಅನಾರೋಗ್ಯಕ್ಕೆ ತುತ್ತಾಗಿದ್ರು ಮತ್ತು ಓಡಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಈ ಪ್ರಕರಣ ಬಗ್ಗೆ ಸುಮಾರು ಆರು ವ್ಯಕ್ತಿಗಳ ವಿರುದ್ಧ ದಾವೆ ಹೂಡಲಾಗಿದ್ದು ತನಿಖೆ ನಡೆಸುತ್ತಿದೆ ಎಂದು ತಿಳಿಸಿದರು. ಪ್ರಕರಣ ಇತ್ಯರ್ಥವಾಗುವವರೆಗೂ ಯಾರೇ ಆಗಲಿ ಜಮೀನಿನ ಒಳಗೆ ಅತಿಕ್ರಮ ಪ್ರವೇಶ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ವಕೀಲರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದೇ ಜಮೀನು ವಿಚಾರಕ್ಕೆ ಐದರಿಂದ ಆರು ಜನರು ಕಿತ್ತಾಡ್ತಾ ಇದ್ದು, ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾದರೆ ಸತ್ಯಾಸತ್ಯತೆ ಹೊರಬರಲಿದೆ.
ಇನ್ನೂರ ಅರವತ್ತೈದು ಸಬ್ ನಾಲ್ಕು ಐದು ಸಂಬಂಧಪಟ್ಟಂಗೆ ನಾನು ಇವತ್ತು ಮಾತಾಡ್ತಾ ಇದ್ದೇನೆ. ಇದು ನಮ್ಮಮ್ಮದ ಜಮೀನು, ಯಾರಿಗೂ ನಮ್ಮಮ್ಮ ಮಾರಾಟ ಮಾಡಿಲ್ಲ. ಖಾತೆ ನಂಬರು ಇನ್ನೂರ ಇಪ್ಪತ್ತೆಂಟು. ಅವರು ನಮ್ಮ ನಮ್ಮಮ್ಮಂದು ಎಮ್ ಆರ್ ನಂಬರು, ಖಾತೆ ನಂಬರು ಎಲ್ಲ ಅವ್ರು ಹಾಕ್ಕೊಂಡು ಮತ್ತು ನಕಲಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ನಕಲಿ ಡಾಕ್ಯುಮೆಂಟ್ಸ್.
ನಮಸ್ಕಾರ, ನಾನು ವಾಸುದೇವ್ ರೆಡ್ಡಿ ಅಂತ ಅಡ್ವೊಕೇಟು. ಇವತ್ತೇನು ರಾಯಲ್ಪಾಡು ಗ್ರಾಮದಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರುವಂಥ ಸರ್ವೆ ನಂಬರು ಇನ್ನೂರ ಅರವತ್ತೈದು ಸಬ್ ನಾಲ್ಕು ಮತ್ತು ಇನ್ನೂರ ಅರವತ್ತೈದು ಸಬ್ ಐದು ಜಮೀನಿಗೆ ಸಂಬಂಧಪಟ್ಟಂಗೆ ವಿವಾದ ಆಗಿ ಈಗಾಗಲೇ ಕೂಡ ಮೀಡಿಯಾಗಳೆಲ್ಲ ಕೂಡ ಬರ್ತಾ ಇರುವಂಥದ್ದು ತಾವೆಲ್ಲ ಕೂಡ ಗಮನಿಸಿರ್ಬೋದು. ಆ್ಯಕ್ಚುಲಿ ಇವತ್ತೇನು ಮೀಡಿಯಾದಲ್ಲಿ ಬರ್ತಾ ಇರುವಂಥ ಸುದ್ದಿಗಳು ಇವತ್ತು ದೊಂಬರಿ ಸುಬ್ಬರಾಯಪ್ಪ ಮತ್ತು ಸುಬ್ಬರೆಡ್ಡಿ ಅನ್ನುವಂಥವ್ರು ನಮ್ಮದು ಅನ್ನುವಂಥ ಜಮೀನು ಅನ್ನುವಂಥ ರೀತಿಯಲ್ಲಿ ಅವ್ರು ಕಚ್ಚಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರಿಬ್ಬರದು ಕೂಡ ಈ ಜಮೀನು ಅಲ್ಲ, ಇದು ಮೂಲದಲ್ಲಿ ಬಂದುಬಿಟ್ಟು ವೆಂಕಟಮ್ಮ ಅನ್ನುವಂಥವ್ರದ್ದು ಜಮೀನಾಗಿರ್ತದೆ. ಆ ವೆಂಕಟಮ್ಮರವ್ರಿಗೆ ಮಕ್ಕಳಾಗಿರುವಂಥವ್ರು ಇಲ್ಲಿ ಇವತ್ತು ಮಂಜುಳಾ ಆಗಿರ್ಬೋದು, ಪದ್ಮಾವತಿ, ಗಂಗಮ್ಮ, ಶ್ರೀನಿವಾಸ ಬಾಬು ಮತ್ತು ರೆಡ್ಡಮ್ಮ ಅವರು ನನ್ನ ಜೊತೆಗೆ ಇಲ್ಲಿದ್ದಾರೆ. ಇವರು ಈ ಜಮೀನಿನ ಮೂಲವಾದಂಥ ವಾರಸುದಾರರಾಗಿರ್ತಾರೆ. ರೆಡ್ಡಮ್ಮ ಅವರು ಸಾವಿರದ ಒಂಬೈನೂರ ಎಂಬತ್ತೆರಡು ಮತ್ತು ಎಂಬತ್ಮೂರರಲ್ಲಿ ಅವರು ಅಪ್ಪಯ್ಯ ಆಚಾರ್ಯ ಅನ್ನುವಂಥವರಿಂದ ಖರೀದಿ ಮಾಡಿರ್ತಾರೆ. ಇದಕ್ಕಿಂತ ಮುಂಚಿತವಾಗಿ ಜಮೀನು ವೆಂಕಟಮ್ಮ ಅವರು ಅಪ್ಪಯ್ಯಾಚಾರ್ಯ ಅವರಿಂದ ಖರೀದಿ ಮಾಡಿರ್ತಾರೆ. ಅದಾದ ನಂತರದಲ್ಲಿ ಹದಿನಾರು ಎರಡು ಎರಡ್ ಸಾವಿರದ ಎಂಟರಲ್ಲಿ ವೆಂಕಟಮ್ಮ ಅವರು ತೀರ್ಕೊಂಡಿರ್ತಾರೆ. ಆದರೆ ವೆಂಕಟಮ್ಮ ತೀರ್ಕೊಂಡ ನಂತರದಲ್ಲಿ ಅವ್ರ ಮಕ್ಕಳುಗಳು ಬೇರೆ ಬೇರೆ ಕಡೆ ಕೊಟ್ಟು ಮದುವೆ ಮಾಡಿರೋ ಕಾರಣಕ್ಕೋಸ್ಕರ ಅವ್ರು ಯಾರು ಕೂಡ ಇಲ್ಲಿ ಬರದೇ ಇರೋದ್ರಿಂದ ಇವತ್ತು ಟಿ ಆರ್ ಸುಬ್ಬರೆಡ್ಡಿ ಅನ್ನುವಂಥವ್ರು ಮತ್ತು ಸುಬ್ಬರಾಯಪ್ಪ ಅನ್ನುವಂಥವ್ರುಗಳು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಮತ್ತು ನಕಲಿವಾದಂಥ ಕ್ರಯಪತ್ರಗಳನ್ನು ಸೃಷ್ಟಿ ಮಾಡಿಕೊಂಡು ವೆಂಕಟಮ್ಮ ಅವ್ರು ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಖಾತೆಗಳನ್ನು ಬದಲಾವಣೆ ಮಾಡ್ಕೊಂಡಿರ್ತಾರೆ. ಆದರೆ ಆ ಖಾತೆ ನಂಬರ್ಗಳು ಯಾವುದು ಕೂಡ ಇವತ್ತು ಮೆನ್ಷನ್ ಆಗಿರೋದಿಲ್ಲ. ಜೊತೆಗೆ ಇವತ್ತು ರೆಡ್ ಹ್ಯಾಂಡ್ ಆಗಿ ನಮಗೆ ಗೊತ್ತಾಗೋದೇನು ಅಂತಂದ್ರೆ, ವೆಂಕಟಮ್ಮ ಅವರು ಹದಿನಾರು ಎರಡು ಎರಡ್ ಸಾವಿರದ ಎಂಟರಲ್ಲಿ ತೀರ್ಕೊಂಡ್ರೆ ಕೇವಲ ಹನ್ನೆರಡು ದಿನ ಐಮ ತೀರ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಹನ್ನೆರಡು ದಿನ ಮುಂಚಿತವಾಗಿ ನಮಗೆ ಕ್ರಯಪತ್ರ ಆಗಿದೆ ಅಂತ ಹೇಳ್ಬಿಟ್ಟು ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಇವತ್ತು ಇವ್ರು ಇವ್ರುಗಳೇನೆ ಬೇರೆ ಬೇರೆ ಅವರಿಗೆ ಈ ಸುಬ್ಬರೆಡ್ಡಿ ಮತ್ತು ಸುಬ್ರಾಯಪ್ಪ ಅವರು ಬೇರೆ ಬೇರೆ ಅವರಿಗೆ ಯಾರು ರಾಮಕೃಷ್ಣ ರೆಡ್ಡಿ ಅವರಾಗಿರ್ಬೋದು, ನಾಗರಾಜಾಚಾರ್ಯ ಆಗಿರ್ಬೋದು, ವೆಂಕಟರಮಣ ಅವರಾಗಿರ್ಬೋದು, ರಾಘವೇಂದ್ರ ರೆಡ್ಡಿ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಕ್ರಯಪತ್ರಗಳನ್ನು ಮಾಡಿಕೊಟ್ಟು ಇದೆಲ್ಲವೂ ಕೂಡ ಬೋಗಸ್ ಇರ್ತದೆ. ಎರಡನೇದು, ಇವತ್ತು ಇದೇ ಮಂಜುಳಮ್ಮ ವೆಂಕಟಮ್ಮನವರ ಮಕ್ಕಳಾಗಿರುವಂಥ ಮಂಜುಳಮ್ಮರವರು ಈ ಸುಬ್ಬಿರೆಡ್ಡಿ ಅವರು, ಸುಬ್ಬರಾಯಪ್ಪ ಅವರು ಮತ್ತು ಇವರಿಂದ ಖರೀದಿ ಮಾಡಿರುವಂಥ ಎಲ್ಲರ ಮೇಲೇನೂ ಕೂಡ ಕೇಸ್ ದಾಖಲಾಗಿರ್ತದೆ. O S number one fifty nine bar two thousand twenty three ಅಂತ ಹೇಳ್ಬಿಟ್ಟು ಇವತ್ತು ಶ್ರೀನಿವಾಸಪುರದ ಒಂದು ಸಿವಿಲ್ ಜಡ್ಜ್ ಸಿವಿಲ್ ಕೋರ್ಟಲ್ಲಿ ಇವತ್ತು ಪ್ರಕರಣ ಕೂಡ ನಡೀತಾ ಇರ್ತದೆ. ಈಗಿರುವಂಥ ಸಂದರ್ಭದಲ್ಲಿ ಈಗಿರುವಂಥ ಸಂದರ್ಭದಲ್ಲಿ ಇವತ್ತು ಈ ಸುಬ್ಬಿರೆಡ್ಡಿ ಮತ್ತು ಸುಬ್ರಾಯಪ್ಪ ಅವರು ಈ ಅಕ್ರಮವಾಗಿ ಬಂದು ಇವತ್ತು ಇಲ್ಲೊಂದು ಶೆಡ್ ಅನ್ನು ನಿರ್ಮಾಣ ಮಾಡಿಕೊಂಡು ಈ ಪೊಸಿಷನ್ ನಮ್ಮದು ನಮ್ಮದು ಅನ್ನುವಂಥ ರೀತಿಯಲ್ಲಿ ಇವತ್ತು ಇವರೇನು ಇದು ನಡೆಸ್ತಾ ಇರ್ತಾರೆ, ಇದು ಅಪ್ಪಟ ಸುಳ್ಳಾಗಿರ್ತದೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ಹೇಳ್ತಾ ಇದೀವಿ. ಇವತ್ತು ಮೂಲವಾಗಿ ಕಕ್ಷಿದಾರರಾಗಿರುವಂಥವ್ರು ಮತ್ತು ಈ ಮೂಲದ ಇವತ್ತೇನು ಈ ಇವರಿದ್ದಾರೆ, ಈ ಏನು ಈ ಭೂಮಿ ಸಂಬಂಧಪಟ್ಟಂಗೆ ನಮ್ಮದು ಅಂತ ಹೇಳ್ತಾ ಇರೋದು, ಇದು ಇದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಸರ್. ಈಗ ನೀವು ದಾಖಲೆಗಳನ್ನ ನೋಡಿರ್ಬೋದು, ಇದು ಕೇಸ್ ಈಗಲೂ ಕೂಡ ನಡೀತಾ ಇದೆ. ಆದ್ರಿಂದ ಈ ಭೂಮಿ ವೆಂಕಟಮ್ಮ ಅವ್ರದ್ದು ಮತ್ತು ವೆಂಕಟಮ್ಮ ಅವರ ಮಕ್ಕಳು, ಅವ್ರ ವಾರಸುದಾರ ಯಾರು ಇಲ್ಲ ಅಂತ ಹೇಳ್ತಾ ಇರೋದು ಸುಳ್ಳು. ಅವ್ರ ಮಕ್ಕಳಿದ್ದಾರೆ, ಐದು ಜನ ಮಕ್ಕಳಿದ್ದಾರೆ, ಅವರು ಬೇರೆ ಬೇರೆ ಕೊಟ್ಟು ಕಡೆ ಕೊಟ್ಟು ಮದುವೆಯನ್ನು ಕೂಡ ಮಾಡಲಾಗಿದೆ. ಆದ್ರಿಂದ ಈ ಭೂಮಿಗೆ ಸಂಬಂಧಪಟ್ಟಂಗೆ ಇದೇನು ಕೋರ್ಟಲ್ಲಿ ನಡೀತಾರಂತ ಪ್ರಕರಣ ಇತ್ಯರ್ಥ ಆಗೋ ತನಕನೂ ಕೂಡ ಇದರಲ್ಲಿ ಸುಬ್ಬರೆಡ್ಡಿ ಅವರಾಗಿರ್ಬೋದು, ಸುಬ್ಬರಾಯಪ್ಪ ಅವರಾಗಿರ್ಬೋದು ಮತ್ತು ಇನ್ಯಾರೇ ಇದರಿಂದ ಖರೀದಿ ಮಾಡಿರುವಂಥವ್ರುಗಳು ಇದನ್ನು ಕ್ಲೈಮ್ ಮಾಡಲಿಕ್ಕೆ ಬರೋದಿಲ್ಲ. ಈ ಪ್ರಕರಣ ಮುಗಿಯೋ ತನಕನೂ ಕೂಡ ಯಥಾಸ್ಥಿತಿ ಹಿಂಗೆ ಕಾಪಾಡ್ಕೊಂಡು ಹೋಗ್ಬೇಕು ಮತ್ತು ಇಲ್ಲಿ ಯಾರು ಕೂಡ ಅಕ್ರಮವಾದಂಥ ಪ್ರವೇಶಗಳನ್ನು ಮಾಡುವಂಥದ್ದು ನಿಟ್ಟಿನಲ್ಲಿ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವಿವತ್ತು ಅವರಿಗೆ ಕಾನೂನು ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತಾ ಇದ್ವಿ. ಒಂದು ವೇಳೆ ಇದೇ ರೀತಿಯಾಗಿ ಮುಂದುವರೆದಂಥ ಸಂದರ್ಭದಲ್ಲಿ ನಾವು ಕಾನೂನು ರೀತಿಯಂಥ ಕ್ರಮಗಳಿಗೂ ಕೂಡ ಮುಂದೆ ಹೋಗಬೇಕಾಗ್ತದೆ ಅನ್ನುವಂಥದ್ದು ಕೂಡ ನಾವು ಇವತ್ತು ಅವರಿಗೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದೀವಿ. ಯಾಕೆಂದ್ರೆ ಪ್ರಕರಣ ಪೆಂಡಿಂಗ್ ಇರುವಾಗ ಇವರು ನಮ್ದು ನಮ್ದು ಅಂತ ಕಿತ್ತಾಡ್ತಾ ಇದ್ದಾರೆ. ಆದ್ರೆ ನಿಮ್ಮಿಬ್ಬರ ಮೇಲೇನೂ ಇವರು ಯಾರೋ ವೆಂಕಟಮ್ಮನ ಮಕ್ಕಳು ಕೇಸ್ ಹಾಕಿರುವಾಗ ನೀವು ಅಲ್ಲಿ ಫಸ್ಟ್ ಪ್ರಕರಣವನ್ನು ಇತ್ಯರ್ಥ ಪಡಿಸ್ಕೊಂಡ ನಂತರದಲ್ಲಿ ನೀವೇನಾದ್ರೂ ಮಾಡಿ, ಅದು ಬಿಟ್ಟು ಅಕ್ರಮವಾಗಿ ಬರುವಂಥದ್ದು, ಶೆಡ್ ಕಟ್ಟುವಂಥದ್ದು, ಇನ್ನೊಂದು ಬರುವಂಥದ್ದು ಎಲ್ಲ ಮಾಡಬಾರ್ದು. ನಿಮಗೂ ಕಾನೂನು ತಿಳುವಳಿಕೆ ಇದೆ, ಆ ಥರದಲ್ಲಿ ಕೋರ್ಟ್ನ ಇದನ್ನು ಉಲ್ಲಂಘನೆ ಮಾಡಿದ್ರೆ ಏನಾಗ್ತದೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಾವೊಂದು ಸಂದೇಶವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಕಕ್ಷಿದಾರನ ನಾನು ಬೇಡ್ಕೊಂಡಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತು ಸ್ಥಳಕ್ಕೆ ಬಂದು ಇವತ್ತು ಅವರ ಪರವಾಗಿ ಸ್ಟೇಟ್ಮೆಂಟನ್ನು ನಾವು ಕೊಡ್ತಾ ಇದ್ದೀವಿ. ದಾಖಲೆಗಳೆಲ್ಲವೂ ಕೂಡ ಇವತ್ತು ನಮ್ಮ ಹತ್ರ ಇದ್ದಾವೆ. ನಾವು ನ್ಯಾಯಾಂಗದಲ್ಲಿ ಇವತ್ತು ನಂಬಿಕೆಯನ್ನಿಟ್ಟು ಕಾನೂನು ಪ್ರಕಾರ ಹೋರಾಟವನ್ನು ಮಾಡ್ತಾ ಇದ್ವಿ. ಈ ಹೋರಾಟದಲ್ಲಿ ಖಂಡಿತವಾಗ್ಲೂ ಕೂಡ ಈ ಜಮೀನು ವೆಂಕಟಮ್ಮನವರ ವಾರಸುದಾರರಾಗಿರುವಂಥ ಅವ್ರ ಮಕ್ಕಳದೇ ಅಂತ ಹೇಳ್ಬಿಟ್ಟು ನಾವು ಗೆಲ್ಲುವಂಥ ಚಾನ್ಸಸ್ ನಮಗೆ ಎಲ್ಲ ಕೂಡ ಇರೋದ್ರಿಂದ ದಯಮಾಡಿ ಇಲ್ಲಿ ಅನವಶ್ಯಕವಾಗಿ ಯಾರ್ಯಾರೋ ಬಂದು ಗೊಂದಲಗಳನ್ನು ಸೃಷ್ಟಿ ಮಾಡಬಾರ್ದು. ಈ ಜಮೀನಿಗೆ ವಾರಸುದಾರರು ಇಲ್ಲ ಅನ್ನೋ ರೀತಿ ಸ್ಟೇಟ್ಮೆಂಟ್ಗಳು ಕೂಡ ನಾನು ನಿನ್ನೆ ನಿಮ್ಮ ಮೀಡಿಯಾ ಮೂಲಕ ನೋಡಿದ್ದೀನಿ. ಇದು ಅಪ್ಪಟ ಸುಳ್ಳು. ಈ ವೆಂಕಟಮ್ಮನವರಿಗೆ ಸಂಬಂಧಪಟ್ಟಂಥ ಜಮೀನಿಗೆ ಅವರು ಕಾನೂನುಬದ್ಧ ವಾರಸುದಾರರಿದ್ದಾರೆ, ಇದು ಅವ್ರದ್ದು ಅಂತ ಹೇಳ್ಬಿಟ್ಟು ಇವತ್ತು ನಾವು ನ್ಯಾಯಾಂಗ ನ್ಯಾಯಾಲಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ವಿ. ಅದು ಇತ್ಯರ್ಥ ಆಗೋ ತನಕನೂ ಕೂಡ ಯಾರೂ ಕೂಡ ಇದರಲ್ಲಿ ಅಕ್ರಮವಾದಂಥ ಪ್ರವೇಶಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೀನಿ ಸರ್.